ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
Sir, TATA HT ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಸೇಲಿಗಿತ್ತು, ಕಟ್ ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ ಇದು?
2012 ಮಾಡಲ್ ಸರ್ ಅದು.
12. ಓನರ್?
ಓನರು ತರ್ಡ್ ಓನರ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಒಂದು ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ?
ನಾವು ತಗೊಂಡವರೇ ಮಾಡಿಸಬೇಕಂತ ಮತ್ತೆ.
ತಗೊಂಡ್ರೆ ಮಾಡಿಸ್ಕೋಬೇಕು.
ಹ್ಞೂ ಸರ್.
ಯಾವ್ದಾದ್ರು ಲೋನ್ ಐತಾನ ಗಾಡಿ ಮೇಲೆ?
ಇನ್ನೊಂದು 40,000 ಇದೆ ಸರ್ ಲೋನ್.
40,000 ಲೋನ್ ಇದೆಯಾ?
ಹಾಂ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಈ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್, ಮತ್ತು ಕಂಟಿನ್ಯೂ ಕೊಡಂದ್ರೆ ನಮ್ಮ ಡಿಸ್ಟಿಕ್ನವ್ರು ಯಾರನ್ನ ತೊಗೊಂಡ್ರೆ ಕಂಟಿನ್ಯೂ ಕೊಡ್ತೀವಿ.
ಲೋನ್ ಎಷ್ಟು ಬರುತ್ತೆ EMI?
ಅದು ಒಂದು 6,100 ರೂಪಾಯಿ ಬರ್ತದೆ ಸರ್.
ಇನ್ನು ಎಷ್ಟು ಕಂತಿದೆ ಅದು?
ಅದು ಒಂದು ಆರು ಏನು ಐದು ಇರ್ಬೇಕು ಸರ್ ಅದು.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ರಾಯಚೂರು ಡಿಸ್ಟಿಕ್ಕು, ದೇವದುರ್ಗ ತಾಲೂಕು ಸರ್, ಸೂಲದ ಗುಡ್ಡ ಅಂತೇಳಿ ಬರ್ತದೆ ಊರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂದು 1.70 ಹೇಳಿದ್ದೀವಿ ಸರ್.
ಫುಲ್ ಕ್ಯಾಶ್ಗೆ?
ಹಾಂ.
1.70.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ನೋಡೋಣ ಸರ್, ಒಂದು 5-10 ಕಡಿಮೆ ಮಾಡಿ ಕೊಡೋಣ.
ಒಂದು 5-10 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
2000 ಮಾಡಲ್ ಎಷ್ಟು ಗಾಡಿ?
12.
12. ಓನರು?
ಓನರ್ third.
Documents ಎಲ್ಲ ರನ್ನಿಂಗ್ ಇದೆ?
ಹ್ಞೂ, ರನ್ನಿಂಗ್ ಅಂದರೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹ್ಞೂ, ಅದು ಅವರೇ ಮಾಡಿಸ್ಕೋಬೇಕಲ್ಲ?
ಈಗ ಒಂದು 8 ದಿವಸ ಆಯ್ತು ಸರ್ ಅದನ್ನು ಲ್ಯಾಪ್ಸ್ ಆಗಿ.
ಹ್ಞೂ ಹ್ಞೂ ಟೈರ್ ಕಂಡೀಷನ್ ಅಣ್ಣ?
ಟೈರು ಕಂಡೀಷನ್ ಇದೆ ಸರ್, ಒಂದು 80% ಐತಿ.
ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಗುಡ್ ಕಂಡೀಷನ್, ಇಂಜನ್ ನೋಡಬೇಡ ಸರ್ ಅದನ್ನ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
15-16 ಬರುತ್ತೆ ಸರ್ ಅದು.
15-16.
ಹ್ಞೂ.
ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ದೇವದುರ್ಗ ತಾಲೂಕು, ಸೋಲದ ಗುಡ್ಡ ಅಂತೇಳಿ.
ಸೋಲೂರು.
ಹಾಂ.
1.70 ಹೇಳ್ತೀರಾ, ಒಂದು 5-10 ಬಿಡ್ತೀರಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.